Yen Nim Problemu, ಏನ್ರಿ ನಿಮ್ಮ ಪ್ರಾಬ್ಲಮ್ ಅನ್ಕೊಂಡು ಈಗ cv Raman Nagar Murphy ಟೌನ್ಗೆ ಬಂದಿರುವಂಥದ್ದು. ನೋಡ್ರಪ್ಪ, ಇದೆ ಪಬ್ಲಿಕ್ ಟಾಯ್ಲೆಟು. ಏನ್ ಪ್ರಾಬ್ಲಮ್ಮು?
ನಮ್ದು ಅದು ಬಾತ್ರೂಮ್ ಕ್ಲಿಯರ್ ಮಾಡಿಸ್ಕೊಂತಾರೆ.
ಅದು ರೆಡಿ ಆಗ್ಬೇಕಾ, ಗೃಹಲಕ್ಷ್ಮಿ ಕಾಸು ಬೇಕಾ?
ಅದು ರೆಡಿ ಆಗ್ಬೇಕು ಫಸ್ಟ್.
ಓ, ಏನ್ರಿ ಅದು ಹಂಗಾಗಿದೆ? ಬೀದಿನಲ್ಲೇ ಜೀವನ ಮಾಡ್ತಿದಾರ? ಎಲ್ಲಿದ್ದಾರೆ ಈಗ ಅವರು?
ಮನೆ ಕೆಲ್ಸಕ್ಕೆ ಹೋಗಿದ್ದಾರೆ.
ಎಲ್ಲಮ್ಮ ಅಂತನಾ? 2023ರಲ್ಲಿ
ಮೂರಲ್ಲಿ ಮಳೆ ಬಂದು ಬಿದ್ದಿರೋ ಇದು. ಇಷ್ಟವರೆಗೆ ಯಾರು ಆಕ್ಷನ್ ತಗೊಂತ ಇಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problemu ಕಾರ್ಯಕ್ರಮ. ನಾನು ashwa divith. Yen Nim Problemu, ಏನ್ರಿ ನಿಮ್ಮ ಪ್ರಾಬ್ಲಮ್ ಅನ್ಕೊಂಡು ಈಗ cv Raman Nagar MLA ಕ್ಷೇತ್ರ ಬರುವಂತಹ ನಾವೀಗ ಮರ್ಪಿ ಟೌನ್ಗೆ ಬಂದಿರುವಂಥದ್ದು. ಇಲ್ಲಿ ರಘು ಪ್ರತಿನಿಧಿಸುವಂಥ ಕ್ಷೇತ್ರ. ಇಲ್ಲಿ ಏನೆಲ್ಲ ಸಮಸ್ಯೆಗಳಿವೆ, ಏನು ನಿಮ್ಮ ಪ್ರಾಬ್ಲಮ್ಮು, ಏನ್ರಿ ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿ ಜನರನ್ನ ಮಾತನಾಡ್ತಾ ಹೋಗೋಣ ಬನ್ನಿ. ಅಜ್ಜಿ, ಓ ಅಜ್ಜಿ, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮುನಿಯಮ್ಮ ಅಂತ.
ಮುನಿಯಮ್ಮ.
ಹೌದು.
ಯಾವೂರು?
ಇರು ಕೈಯಲ್ಲಿ ಏನೇನದ ಹಿಂಗೆ ನಾವು.
ಕುಡಿ, ನಾ ಹಿಡ್ಕತೀನಿ.
ಅಯ್ಯೋ,
ಹ್ಞೂ ಹ್ಞೂ ಏನು ನಿಮ್ಮ ಹೆಸರು?
ನನ್ನ ಹೆಸರು ಮುನಿಯಮ್ಮ ಅಂತ.
ಮುನಿಯಮ್ಮ ಅವರೇ, ಕಾಸು ಬರ್ತದ?
ಬರ್ತದೆ.
ಗೃಹಲಕ್ಷ್ಮಿ ಕಾಸು
2 ತಿಂಗ್ಳಿಗೆ ಒಂದ್ಸಾರಿ ಬರ್ತದ.
2 ತಿಂಗ್ಳಿಗೆ ಒಂದ್ಸಲಿ ಬರ್ತದ? ಪೂರ್ತಿ ಬತ್ತಲ್ವೇ?
ಇಲ್ಲ, ವಿಡೋ ಪಿಂಚನ್ ಕೂಡ 2 ತಿಂಗ್ಳಿಗೂ 3 ತಿಂಗ್ಳಿಗೆ ಒಂದ್ಸಾರಿ ಬರ್ತದ.
ಪಿನ್ಷನ್ ಎಷ್ಟು?
ನನಗೆ 1200 ರೂಪಾಯಿ.
1200 ರೂಪಾಯಿ ಸರಿಯಾಗಿ ಬರ್ತದಲ್ಲ?
ಎಲ್ಲಾರ್ಗೂ ಬರ್ತದೆ, ನಮ್ಗೆ ಬರ್ತಾ ಇಲ್ವಲ್ಲ. ಬುಕ್ ತೋರ್ಸ್ಲಾ?
ಹ್ಞೂ, ಕೇಳ್ಬೇಕು ನೀವು ಹೋಗಿ.
ಹೋಗಿ ಕೇಳ್ದು ನಾವು, ಬರ್ತದೆ ಹೋಗಿ, ಬಿಲ್ ಆಗಿಲ್ಲ.
ಏನಂತಾರೆ? ಬರ್ತದ ಹೋಗಿ, ಬಿಲ್ ಆಗಿಲ್ಲ. ಯಾವ ಬಿಲ್ ಆಗ್ಬೇಕಂತೆ?
ನಮ್ಗೆ ಗೊತ್ತಿಲ್ಲ ಸರ್.
ನೋಡವ ಹಂಗಾರೆ ಕಾಸ ಬರೋಕಿಲ್ಲ.
ಹ್ಞೂ, ಬರ್ತಾ ಇಲ್ಲ ಕಾಸು, ಸರಿಯಾಗಿ ಬರ್ತಾ ಇಲ್ಲ ನಮಗೆ.
ಹ್ಞೂ, ಹೌದಾ? ರೇಷನ್ ಕಾರ್ಡ್ ಐತಾ?
ಇದೆ, ಅಕ್ಕಿ ಬರ್ತದೆ.
ಹಾಂ, ಅಕ್ಕಿ ಬರುತ್ತಾ? ನಮಸ್ಕಾರ ಸಾರು, ಏನ್ ನಿಮ್ಮ ಹೆಸರು?
ನಮಸ್ಕಾರ ಸರ್. ವಾನನ್, ST Vanan.
ವಾ, ST Vanan.
Vanan.
Vanan ಅಂದ್ರೇನು?
ವಾನನ್ ಅಂದರೆ ತಮಿಳ್ ವಾನನ್ ಅಂತ.
ಓ, ಅದ್ರ ಅರ್ಥ ಏನು ಕನ್ನಡದಲ್ಲಿ?
ಹಾಂ, ಕನ್ನಡದಲ್ಲಿ ಚೆಂದಾಗಿರೋನು ಅಂದ್ಬಿಟ್ಟು.
ಚಂದಾಗಿರೋರು ಅಂತ.
ಚೆಂದಾಗಿರೋ, ಹಾಂ, ಸುಂದರ ಅನ್ನೋದು.
ಓ, ಸುಂದರ ಅಂತ. ಓ ಓ, ಏನ್ ನಿಮ್ಮ ಪ್ರಾಬ್ಲಮ್ಮು?
ನಮ್ದು ಏನಿಲ್ಲ ಸರ್, ಈ ಏರಿಯಾದಲ್ಲಿ ಕೌನ್ಸಿಲರು ಮತ್ತು MLA ಎಲ್ಲ ಎಲ್ಲ ಚೆಂದಾಗಿ ಇಟ್ಟಿದ್ದಾರೆ. ಏನು ಕೌನ್ಸಿಲರ್ ಆನಂದ್ ಅಂತ ಇದ್ದರು, ಈಗ ಇಲ್ಲ ಇಲ್ಲ, 6 ವರ್ಷದಿಂದ ಎಲೆಕ್ಷನ್ನೇ ನಡೆದಿಲ್ಲ ಅಲ್ಲ.
ಕೌನ್ಸಿಲರ್ ಯಾರು? ಹಾಂ ಹಾಂ, ನಡ್ದೇ ಇಲ್ಲ, BBMP election ಇಲ್ಲ.
ಹಾಂ, ಹೌದು, ನಡೆದ್ರೆ ಚೆನ್ನಾಗಿರುತ್ತೆ.
ನಡಿಬೇಕಾ? ಯಾಕೆ ಬೇಕು?
ಯಾಕೆ ಬೇಕಂದರೆ ಎಲ್ಲ ಕ್ಲೀನ್ ಆಗುತ್ತೆ, drainage ಎಲ್ಲ ಅವರೇ ಬಂದು ಮಾಡೋದು.
ಹಾಂ,
MLA ಇದ್ದರೆ ಯಾರೂ ಮಾಡಲ್ಲ.
MLA ತನಕ ನಾವು ಹೋಗಕ್ಕಾಗಲ್ಲ, ಸ್ವಲ್ಪ ಕೌನ್ಸಿಲರ್ಗಳಿದ್ರೆ ಏನೋ ಒಂದು ಆಯ್ತದೆ.
ಆ ಹಾ ಹಾ ಹಾ, ಎಲ್ಲ ಆಗುತ್ತೆ.
ಹಾಂ ಹಾಂ
ಹಾಂ, ಈ water problem ಅದೆಲ್ಲ MLA ಇದ್ದರೆ ಏನಾಗಲ್ಲ, ಅವರು ಮಾಡ್ತಾರೆ.
ಹಾಂ ಅವರು ಅವ್ರೇನು ಬಂದು ಮಾಡೋಕ್ಕಾಗಲ್ವಲ್ಲ, ಎಲ್ಲರನ್ನೂ ನೋಡ್ಬೇಕಲ್ಲ ಅವರು.
ಇದ್ರೂ ಅಷ್ಟು ದೂರ ಹೋಗ್ಬೇಕಿಲ್ಲ ಅವ್ರ ಹತ್ರ. ಹಾಂ, ಹೌದೌದು ಹೌದೌದು, ನಿಜ.
ಹಾಂ, ಯಾರು ಬಂದರೆ ಸರಿ ಅಂತೀರಿ ಇಲ್ಲಿ ಕೌನ್ಸಿಲರು?
ಕೌನ್ಸಿಲರ್ ಆನಂದ್ ಇದ್ದರೆ ಪರವಾಗಿಲ್ಲ.
ಯಾವ ಪಕ್ಷ ಅವರು?
ಆನಂದ್ ಅವರು ಇಂಡಿಪೆಂಡೆಂಟ್ ಆಗಿ ಇದ್ದರು ಫಸ್ಟು.
ಓ, ಇಂಡಿಪೆಂಡೆಂಟ್ ಆಗಿ.
ಹಾಂ, ಈಗ ಇದಕ್ಕೆ ಸೇರ್ಕೊಂಡಿದ್ದಾರೆ ಕಾಂಗ್ರೆಸ್ಗೆ.
ಹಾಂ, okay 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 sir, okay okay.
Okay, thank you.
ನಮಸ್ಕಾರ ಅಜಯ್.
ಕನ್ನಡವೋ ಬರೋದಿಲ್ಲ எனக்கு.
ಕನ್ನಡವೋ ಬರೋದಿಲ್ಲ ಏನಕ? ತಮಿಳೆಲ್ಲ ಪೇಸ, ಕನ್ನಡ ಬರಲ್ಲ ಅಂದ್ರೆ ಮತ್ತೆ ನಾವು ಕರ್ನಾಟಕದಲ್ಲಿ ಯಾಕಿರ್ಬೇಕು ನಾವು?
ಸರ್ போயிடுறேன்.
ಪೂರ ಪಾರ ಪೂರಿಗಿರಿ ಅನ್ಕೊಂಡು ದೋಸೆ ಗಿಸೆ ಅನ್ಕೊಂಡು.
ಬರೋದಿಲ್ಲಪ್ಪ.
ವಾ ಪೇರ್ ಪೇರೆಂಟ್ ಪೇರು?
பேர் கமலா.
ಕಮಲಾ. ಓಹೋ ಕಮಲಾ ಕಮಲಾ. ಏ ಪ್ರಾಬ್ಲಮ್ ಪ್ರಾಬ್ಲಮ್ ಇರುಕಾ?
ಏನೋ ಪ್ರಾಬ್ಲಮ್
ಏನ ಪ್ರಾಬ್ಲಮ್ ಇಂಗಡ? ಏನ ಪ್ರಾಬ್ಲಮ್ ಇಲ್ಲ?
இது நடிக்குது.
2000 ವಚ್ಚ 2000 2000 ಗೃಹಲಕ್ಷ್ಮಿ.
அது வருதுப்பா.
ವದಾ? ಇದು ಪ್ರಾಬ್ಲಮ್ ಇಲ್ಲ.
ஒன்றும் ப்ராப்ளம் இல்லை.
ನಾನು ನಿಮಗೆ 3 ತಿಂಗಳು ಟೈಮ್ ಕೊಡ್ತೀನಿ, ಅರ್ಥ ಆಗುತ್ತಾ? 3 ತಿಂಗಳು ಟೈಮು, ಕನ್ನಡ ಕಲಿಬೇಕು.
ஆ ஆ ஆ.
ಕನ್ನಡವಾ?
எங்கனா ஸ்கூல்ல எங்கனா படிக்கிறதுக்கு ஸ்கூல்ல.
ಈ ಸ್ಕೂಲ್, ಸ್ಕೂಲ್ಗೆ ಹೋಗ್ಬೇಕೀಗ ಕನ್ನಡ ಕಲಿಯಕ್ಕೆ ನೀವು. ಇದೇ ಕನ್ನಡ ಬರೋಕಿಲ್ಲ. ಹಾ ಮೇಡಮ್ ನಮಸ್ಕಾರ ಮೇಡಮ್. ಅಯ್ಯೋ ಹಿಡಿದು ಬಿಟ್ರಲ್ಲಪ್ಪ ನಮಗೂ ಬಂದು.
ಏನ್ ಮಾಡೋದು ಸರ್, ಎಲ್ಲಿ ನೋಡಿದ್ರು ಬಂದ್ಬಿಡ್ತೀರಲ್ಲ ಹಿಡ್ಕೊಳಕ್ಕೆ.
ಎಲ್ಲಿ ನೋಡಿದ್ರು ನೋಡ್ತೀರಾ ನಮ್ಮ ಕಾರ್ಯಕ್ರಮ ಹಂಗಾರೆ? ನೋಡಿ ಮತ್ತೆ ಏನ್ ನಿಮ್ ಪ್ರಾಬ್ಲಮ್?
ನಮ್ದೇನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲಾನು ನಡೀತಾ ಇದೆ.
ಅಯ್ಯೋ ಟೈಮ್ ಟೈಮಿಗೆ ಕಾಸೇ ಬರ್ತಾ ಇಲ್ಲ, ಅದೇ ನಮ್ ಪ್ರಾಬ್ಲಮ್ ಅಂತೀರಾ?
ನಮ್ಮ ಅತ್ತೆಯವ್ರಿಗೆ ಬರುತ್ತಲ್ಲ.
ಅತ್ತೆನಾ? ಏನ್ರಿಪ್ಪ ನೀವು ನಿಮ್ಮ ಅತ್ತೆಗೆ ಒಂದ್ ಕನ್ನಡ ಕಲ್ಸ್ಕೊಡ್ಲಿಲ್ಲ?
ಅವ್ರಿಗೆ ಬರುತ್ತೆ, ಬಟ್ ಫ್ಲೂಯೆಂಟ್ ಆಗಿ ಮಾತಾಡಕ್ ಬರಲ್ಲ ಅಷ್ಟೇ.
ಬರುತ್ತಂತೆ, ಒಂದೇ ಒಂದ್ ಪದ ಮಾತಾಡ್ಲಿಲ್ಲ. ಫ್ಲೂಯೆಂಟ್ ಆಗು ಬೇಡ, ಒಂದ್ ಪದನೂ ಮಾತಾಡ್ಲಿಲ್ಲ.
ಅವ್ರ ಭಾಷೆನ ಅವ್ರು ಬಿಟ್ಕೊಡಲ್ಲ ಸರ್, ಅಷ್ಟೇ.
ಬಿಟ್ಕೊಡಲ್ಲ. ನಿಮ್ ಭಾಷೆ ಯಾವ್ದು?
ನಮ್ದು ತಮಿಳ್, ಮದರ್ ಟಂಗ್.
ಕನ್ನಡ ಹೆಂಗ್ ಮಾತಾಡ್ತೀರಿ?
ಹುಟ್ಟಿದ್ದಿಲ್ಲೇ ತಾನೇ, ಕಲ್ತ್ಕೊಬೇಕಲ್ಲ.
ಅವ್ರು ಎಷ್ಟು ವರ್ಷದಿಂದ ಇದಾರೆ ನೋಡಿ, ಮಾತಾಡಕಿಲ್ಲ. ಯಾರು ನಿಮ್ MLA?
Raghu sir. Raghu sir.
Raghu sir. ಸಾರು ಕೆಲಸ ಮಾಡ್ತಾರು.
ರೋಡೆಲ್ಲ ಹಾಕೊಟ್ಟಿದಾರಲ್ಲ ಅವರೇ.
ಯಾವತ್ತೋ ಈಗೆಲ್ಲ ಮೊನ್ನೆ ಹಾಕೊಟ್ಟಂಗವ್ರೆ.
ಜಾನ್ವರಿ ಹಾಕಿದ್ದಾರೆ.
ಮುಂಚೆ ಇರ್ಲಿಲ್ಲ.
ಇಲ್ಲ, ಇತ್ತು, ಬಟ್ ಅದು ಚೆನ್ನಾಗಿರ್ಲಿಲ್ಲ.
ಕರೆಂಟ್ ಗಿರೆಂಟ್ ವ್ಯವಸ್ಥೆ ಎಲ್ಲ ಕರೆಕ್ಟ್ ಆಗಿದೆಯಾ?
ಎಲ್ಲ ಕರೆಕ್ಟ್ ಆಗಿದೆ.
ಫ್ರೀ ಬರುತ್ತಾ ಕರೆಂಟ್?
ಫ್ರೀನೇ.
ಬಿಲ್ಲು?
ಇಲ್ಲ, ಝೀರೋ.
ಇಲ್ಲ, ಝೀರೋ.
ಝೀರೋ ಬಿಲ್ಲ? ಅಯ್ಯೋ ಖುಷಿ, ಝೀರೋ ನಡಕ್ಕೆ ಖುಷಿ.
ಅದೇ ತಾನೇ ಸರ್ ಜಾಸ್ತಿ.
ಅದು ಏನ್ ಜಾಸ್ತಿ?
ಬಿಲ್ಲು, ಕರೆಂಟ್ ಬಿಲ್ಲೇ ಜಾಸ್ತಿ.
ಕರೆಂಟ್ ಬಿಲ್ಲೇ ಜಾಸ್ತಿ, ಅದೇ.
ಬಟ್ ಇವಾಗ ಝೀರೋ ಬರ್ತಾ ಇದೆಯಲ್ವಾ?
ಮತ್ತೆ ಬಸ್ ಎಲ್ಲ ಫ್ರೀ ಅಲ್ವಾ? ಎಲ್ಲೂ ಹೋಗಿಲ್ವಾ ಟ್ರಿಪ್ಪು?
ಎಲ್ಲ ಹೋಗ್ಬಿಟ್ಟು ಬರೋದೇ, ಕೆಲ್ಸಕ್ಕೆ ಹೋಗ್ಬಿಟ್ಟು ಬರೋದು.
ಕೆಲ್ಸಕ್ಕೆ ಹೋಗೋದು ಬಿಟ್ಟು ಬರೋದು ಅಷ್ಟೇ.
ಅಷ್ಟೇ.
ಫ್ರೀ ಬಸ್ಸಲ್ಲಿ?
ಫ್ರೀ ಪಾಸ್.
ಟ್ರಿಪ್ ಹೊಡಿಯಲ್ಲ?
ಟ್ರಿಪ್ ಎಲ್ಲ ಇಲ್ಲ.
ಏಕೆ?
ಕರ್ನಾಟಕದಲ್ಲಿ ಒಳಗಡೆ ಎಲ್ಲಿ ಟ್ರಿಪ್ ಹೊಡಿಯೋದು? ಹೋಗ್ಬೇಕು, ಲೀವಲ್ಲಿ ಹೋಗೋದು.
ಲೀವಲ್ಲಿ ಹೋಗ್ಬೇಕು. ಏನ್ ಕೆಲಸ ಮಾಡೋದು ನೀವು?
ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದೀವಿ.
ವರ್ಕ್ ಫ್ರಮ್ ಹೋಮಾ? ನೋಡ್ರಪ್ಪ, ಕೆಲ್ಸಗಾರರು ಏನ್ ಸಮಸ್ಯೆ ಇರುತ್ತೆ ಅವರಿಗೆಲ್ಲ? ಏನು ಇರಲ್ಲ, ಎಲ್ಲ ಚೆನ್ನಾಗಿರ್ತಾರೆ.
ಹಂಗಲ್ಲ.
ಮನೆಗೆ ಹಕ್ಕುಪತ್ರ ಇದೆಯಾ?
ಇದೆ ಇದೆ.
ಹಾ, okay okay, thank you madam.
ಅದ್ಯಾಕೆ ಅವ್ರನ್ನ ಡೌಟ್ ಕೇಳಿರಿ, ನಾನೇ ಬರ್ತೀನಿ ಬಿಡಿ ಅತೆಗೆ. ಹ್ಞೂ, ಏನ್ ನಿಮ್ಮ ಹೆಸರು?
ಏನು ವಿಷಯ? ಗಾಯತ್ರಿ.
ಗಾಯತ್ರಿ. ಹಾ, ಎಲ್ಲಿ ಮನೆ?
ಇಲ್ಲೇ ಇದೆ.
ಇದೇ ಮನೆ, ಇದೇ ನಿಮ್ಮ ಏರಿಯಾ. ಅಕ್ಕ, ಏನಕ್ಕ ನಿಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್ಮು?
ಏನಂತ ಹೇಳಿ?
ಏನಂತ ಹೇಳಿ ಅಣ್ಣ? ನೋಡಿ ಇಲ್ಲಿ ಮನೆನೇ ಬಿರ್ಕ್ಬಿಟ್ಟದೆ. ಯಾರ ಮನೆ ಇದು?
ಪಕ್ಕದ ಮನೆ.
ಹೌದಾ? ಹ್ಞೂ, ಹೇಳಿ ನಿಮ್ಮ ಏರಿಯಾದಲ್ಲಿ ಏನು ಪ್ರಾಬ್ಲಮ್ಮು? ಚರಂಡಿ ನೀರು, ವಾಟರು, drainage
ಎಲ್ಲಮೇ ಪ್ರಾಬ್ಲಮ್ ಇದೆ. ಏನಂತ ಇಲ್ಲ.
ಎಲ್ಲನೂ ಪ್ರಾಬ್ಲಮ್ ಇದೆ. ಹಾ, ಯಾರು ನಿಮ್ಮ MLA? Raghu.
Raghu.
ಯಾರ? ಹಾ, ಬರ್ರ ಹುಡುಗ್ರ, ನೀವಾರು ಹೇಳ್ಬರ್ರೋ ಯಾರು ಅಂತ. ಹಾ ಹಾ ಹಾ, ಈಗ ಕಾಸು ಬರ್ತಾ ಇದೆಯಾ?
ಅಷ್ಟೇ ಸರ್. ಇಲ್ಲ ಸರ್, ಅದೆಲ್ಲ ಏನು ತಗೊಳಲ್ಲ ನಾವು.
ಯಾಕೆ?
ಎಲ್ಲಿ ಬರುತ್ತೆ? ಯಾರು ಕೊಡೋದು?
ಇದು ಗೃಹಲಕ್ಷ್ಮಿ ಕಾಸು 2000 ನೀವು ತಗೊಳಲ್ವಾ?
ಯಾರು ಕೊಡಲ್ಲ ಸರ್, ನಾವು ತಗೊಂಡಿಲ್ಲ.
ಯಾಕೆ?
ನಂಗೆ ಮಾಡಿಸ್ಕೊಟ್ಟಿಲ್ಲ ಯಾರು.
ಏನ್ ಮಾಡಿಸ್ಕೊಟ್ಟಿಲ್ಲ?
ಅದು
ಯಾಕೆ ನಿಮ್ ಕೂಪನ್ ಕಾರ್ಡ್ ಇಲ್ವಾ?
ಇಲ್ಲ ಸರ್.
ಇಲ್ವಾ?
ಇದು ಇವ್ರ ಹತ್ರ ನಮ್ಮ ಅಮ್ಮ.
ಓ, ಇವ್ರ ಹತ್ರ ಕೇಳ್ಬೇಕು ಅಕ್ಕ.
ಸರ್, ನಿಮ್ ದಿವಸನೂ ನೋಡ್ತಾ ಇದ್ವಿ ಟಿವಿನಲ್ಲಿ, ಇವಾಗ್ಲೂ ನೋಡ್ಕೊಂಡು ಬಂದಿದ್ದೆ ನಾನು.
ಹೌದಾ? ಹಾ, ಏನ್ ನಿಮ್ಮ ಹೆಸರು?
ಏನ್ ಸರ್, ನನ್ನ ಹೆಸರು ಕಲಾ.
ನಿಮ್ಮ ಮಗಳು ನಮ್ಮನ್ನ ಡೈಲಿ ನೋಡಲ್ವಾ?
ನೋಡ್ತಾಳೆ.
ಹಾ, ಮತ್ತೆ ಅಮ್ಮ ಮಾತ್ರ ಡೈಲಿ ನೋಡೋದು, ಮಗಳು ನೋಡಿಲ್ಲ ನಮ್ಮನ್ನ, ಅದಕ್ಕೆ ಹೇಳ್ತಿಲ್ಲ ಅವರು. ಅವ್ರ ಧಾರಾವಾಹಿ ಮಾತ್ರ ನೋಡೋದು, ಸೀರಿಯಲ್ಲು.
ಏನ್ ಸರ್, ನಮ್ಗೆ ಎಲ್ಲ ಪ್ರಾಬ್ಲಮ್ಮೆ.
ಎಲ್ಲ ಪ್ರಾಬ್ಲಮ್ಮೇ.
ನಮ್ ಇದು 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 ಅಂತ ಇಲ್ಲ, ಎಲ್ಲ Drainage problem, water problem.
ಏನೇನು ಪ್ರಾಬ್ಲಮ್ಮು? ಇದು ಇದು ಬೇಡ, ಯಾವ್ದು ಯಾವುದು ಹೇಳಿ ನನಗೆ. drainage problem, Water problem. ಹಾಂ
ಮನೆಯಲ್ಲಿ ಇದು ಇದು ತುಂಬಿದ್ರೆ ಎಲ್ಲ ಒಳಗಡೆ ನೀರು ಬಂದರೆ ಇದು ಚಾಂಬರ್ ತುಂಬಿಬಿಟ್ಟು ಕಿಚನ್ ಒಳಗೆಲ್ಲ ಬರ್ತದೆ.
ಹಾಂ ಹಾಂ ಹಾಂ, ಕಿಚನ್ ಒಳಗೆಲ್ಲ ಬರುತ್ತೆ.
ಹೌದು ಸರ್, ಅದು ನೀವು ಇವಾಗ ಇಲ್ಲ, ಮಳೆ ಇಲ್ಲ, ಅದಕ್ಕಾಗಿ ನಿಮ್ಗೆ ತೋರ್ಸೋಕೆ ತುಂಬಿಡ್ತದೆ, ನೀರು ಹೋಗಲ್ಲ.
ಹಾಂ ಹಾಂ, ಮಳೆ ಬಂದ್ರೆ ಫುಲ್ ತುಂಬಿಡುತ್ತೆ. ಹಾ, ಹೌದಾ? ಹಾ,
ನೀರು ಒಂದು ದಿವಸ ಬಿಟ್ಟರೆ ಒಂದು ದಿವಸ ಬರಲ್ಲ, ಒಂದು ದಿವಸ ಬರಲ್ಲ, ಆ ಥರ ಆಗ್ತಾ ಇದೆ.
ಒಂದ್ ದಿವಸ ಬಿಟ್ರೆ ಅಯ್ಯಯ್ಯಯ್ಯ, ಪರವಾಗಿಲ್ಲ, ನಿಮ್ಗೆ ಒಂದ್ ದಿವಸ ಬಿಟ್ರೆ ಒಂದ್ ದಿವಸನಾರು ಬರ್ತದಲ್ಲ.
ಹಾಂ,
ಹಾ, ಮತ್ತೆ ಕಾಸು
ಕಾಸು ನಾನು ಮಾಡಿಸ್ಕೊಂಡಿಲ್ಲ ಸರ್, ನನ್ನ ಮನೆಯಲ್ಲಿ ಯಾರೂ ಮಾಡಿಸ್ಕೊಂಡಿಲ್ಲ.
ಯಾಕೆ ಯಾರು ಮಾಡಿಸ್ಕೊಂಡಿಲ್ವಾ?
ನಮಗೆ BPL ಕಾರ್ಡೇ ಇಲ್ಲ, ಕೂಪನ್ ಕಾರ್ಡೇ ಕಲ.
BPL card ಇಲ್ವಾ? ಅಲ್ಲ ಕಣಮ್ಮ, ನಿಮ್ಮ ಹೆಸರೇನು? ಕಲಾ ಅವ್ರೆ, ನೀವು ತುಂಬಾ ಶ್ರೀಮಂತರ?
ಹ್ಞೂ, ಇಲ್ಲ ಸರ್,
ಮತ್ತೆ ನಿಮ್ಗೆ BPL card ಇಲ್ಲ?
ಮನೆ ಎಲ್ಲರೂ ಕಾಂಟ್ರಾಕ್ಟ್ ಕೆಲಸ ಮಾಡೋದು.
ಓ, ನಿಮ್ದೆಲ್ಲ ಡೂಪ್ಲೆಕ್ಸ್ ಮನೆನಾ ನಿಮ್ದು?
ಇಲ್ಲ ಸರ್, ಅಲ್ಲಿ ಗುಡ್ಸೆ ಇಲ್ಲ ಸರ್,
ಸಾವಿರಾರು ಕೋಟಿ ಒಡತೀನ ನೀವು? ಮತ್ತೆ BPL card ಇಲ್ಲ ಯಾಕೆ?
ಇಲ್ಲ ಸರ್, ಮಾಡಿಸ್ಕೊಂಡಿಲ್ಲ ನಾವು,
ಯಾಕೆ ಮಾಡಿಸ್ಕೊಂಡಿಲ್ವಾ, ಮಾಡ್ಕೊಟ್ಟಿಲ್ವಾ?
ಮಾಡಿಕೊಟ್ಟಿಲ್ಲ. ನಮ್ಮ MLA ಇದ್ದಾರೆ. ಯಾಕೆ ಸರ್?
ಯಾರು ನಿಮ್ MLA?
Raghu Raghu Raghu
Raghu ಕೆಲಸ ಮಾಡಲ್ವಾ?
ಒಂದು ಕೆಲಸ ಮಾಡಲ್ಲ ನಮಗೆ.
ಹೌದಾ?
ಹೌದು ಸರಿ. ಆದ್ರೆ 5 ಸಾವಿರ 6 ಸಾವಿರ ಗೆದ್ದಿದ್ದಾರೆ, ಒಂದು ಕೆಲಸ ಮಾಡಲ್ಲ, ಯಾರೂ ಮಾಡಲ್ಲ, ಯಾರೂ ಮಾಡಲ್ಲ, ಮಾಡಲ್ಲ ಸರ್.
ಹಾ, ಗೆದ್ಬಿಡಿ. ಮತ್ತೆ ಕೆಲಸ ಮಾಡೋರು ಯಾರಿಲ್ಲ? ಕೆಲಸ ಮಾಡೋದು ಯಾರಿಲ್ಲ? ಯಾರೂ ಮಾಡಲ್ಲ. ಓ, ಯಾರೂ ಮಾಡಲ್ಲ ಅಷ್ಟೇ.
ಹೌದು ಸರ್, ಎಲ್ಲ ಪ್ರಾಬ್ಲಮ್ ಸರ್, ಎಲ್ಲ ಪ್ರಾಬ್ಲಮ್.
ಬರೇ ಪ್ರಾಬ್ಲಮ್ ಹಂಗಾರೆ ಇಲ್ಲೆಲ್ಲ. ಹಾ, ಹಂಗೆ. ಆಯ್ತು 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 ಕಣ, ಬನ್ನಿ.
ಹೌದು ಸರ್.
ಆಯ್ತು, ಮುಂದೆ ಮಾತಾಡ್ಸವ.
ಹಾಂ.
ಹಾ, ಓಕೆ.
ಅಕ್ಕ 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 ಅಕ್ಕ, ಎಲ್ಲಿ ಕೊಡ್ತಿದ್ದೀರಾ? ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಬರ್ತೀರಾ? ಬನ್ನಿ ಬನ್ನಿ ಬನ್ನಿ, ನೀವು ಬನ್ನಿ. ಏನ್ ನಿಮ್ಮ ಹೆಸರು?
ರೂಪ ಅಂತ.
ಓಹ್, ರೂಪ ಅವರು ಸೊಸೆ ಬರಮ್ಮ ಇಲ್ಲಿ.
ನಮ್ಮ ಸೊಸೆ.
ಸೊಸೆಗೊಂದ್ ಲೆಕ್ಕ, ಅತ್ತೆದೊಂದ್ ಲೆಕ್ಕ. ಆಚೆ ಕಡೆ ಬನ್ನಿ ಅಲ್ಲ. ಕಾಸು ಯಾರಿಗೆ ಬರೋದು?
ಮಾತಾಡಿ.
2000 ಕಾಸು ಯಾರಿಗೆ ಬರೋದು?
ನಮ್ಮ ಅತ್ತೆಗೆ ಬರುತ್ತೆ.
ಆಚೆ ಕಡೆ ಬನ್ನಿ, ಇಲ್ಲ ಕ್ಯಾಮ್ರಾದಲ್ಲಿ ಕಾಣಕ್ಕಿಲ್ಲ. ಅಯ್ಯೋ, ನೀವು ಟಿವಿಲಿ ಬರಬಾರ್ದ. ಚೆನ್ನಾಗಿದ್ದೀರ ಅವರು, ನಿಮ್ ಸೊಸೆ, ಮುದ್ದು ಸೊಸೆ. ಎಲ್ಲಿ ಯಜಮಾನಪ್ಪ?
ಕೆಲ್ಸಕ್ಕೆ ಹೋಗಿದ್ದೆ.
ಏನ್ ಕೆಲಸ ಮಾಡೋದು?
ಎಲೆಕ್ಟ್ರಿಷಿಯನ್ ಕೆಲಸ.
ಎಲೆಕ್ಟ್ರಿಷಿಯನ್. ಹಾ, ಓಕೆ. ನಿಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ ಇದೆ ಅಕ್ಕ?
ಪ್ರಾಬ್ಲಮ್ ಏನಿಲ್ವಲ್ಲ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ,
ಏನು ಪ್ರಾಬ್ಲಮ್ ಇಲ್ವಾ? ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲ ಚೆನ್ನಾಗಿದೆ. ಹೌದಾ? ಅಷ್ಟೊಂದು ಚೆನ್ನಾಗಿದ್ದೀರಾ ನೀವು?
ಎಲ್ಲರೂ ಚೆನ್ನಾಗಿದ್ದಾರೆ.
ನಿಜ ಹೇಳಮ್ಮ. ರೋಡು, drainage, ಚರಂಡಿ, ನೀರು, ವಾಟ್ರು, ಕರೆಂಟು.
Drainage.
ಏ drainage ಅತ್ತೆಗೆಲ್ಲ ಚೆನ್ನಾಗಿದೆ ಅಂತಲ್ಲ. ಕಾಸು ಬಂದದ 2000 ರೂಪಾಯಿ?
ಇಲ್ಲ, ನಮ್ಮ ಅವ್ರ ಅತ್ತೆಗೆ.
ನಮ್ಮ ಅತ್ತೆಗೆ ಬರುತ್ತೆ,
ಬರಕಿಲ್ಲ. ಇವರು ಅತ್ತೆ, ಇವರು ಸೊಸೆ, ಇವ್ರಿಗೆ ಇನ್ನೊಂದು ಅತ್ತೆ ಇದೆ.
ನಮ್ಮ ಅತ್ತೆಗೆ ಬರುತ್ತೆ. ಹೌದು,
ಓ ಛೇ, ಲಾಟ್ರಿ ಮಿಸ್ ಆಗೋಯ್ತಲ್ಲ. ಹಾ, ಇದು
ಪರವಾಗಿಲ್ಲ, ಯಾರಿಗೆ ಬಂದ್ರೂ ಒಳ್ಳೇದಲ್ಲ.
ಯಾರಿಗ್ ಬಂದ್ರು ಒಳ್ಳೇದೇ. ಹಾ, ಹಂಗೆ ಆಯ್ತು ಆಯ್ತಮ್ಮ, Okay okay.
ಹ್ಮ್.
ಅಕ್ಕ ನಮಸ್ಕಾರ ಕಣಕ್ಕ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಅಣ್ಣ, ಜಯಲಕ್ಷ್ಮಿ ಅಂತ.
ಅದ್ಯಾಕ ಹಂಗ ಜಿಗ್ಲು ಬಂದ್ರ ಹಂಗ ಆಡ್ತೀರಿ?
ಅಲ್ಲ, ಅವ್ರು ನೀನೇ ಮಾತಾಡ್ ನೀನೇ ಮಾತಾಡ ಅಂತಿದ್ರಲ್ಲ.
ಯಾರು ಅವ್ರು ಹೇಳ್ತಾರೆ, ನೀವು ಮಾತಾಡಿ.
ತೇಜು.
ಆ ಜಯಲಕ್ಷ್ಮಿ ಅವರೇ ಗೊತ್ತಾ? ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಬಂತಾ?
ಹೇಳಿ. ಬಂದಿದೆ.
ಎಷ್ಟು ತಿಂಗಳು?
ನನಗೆ ತಿಂಗಳ ತಿಂಗಳ ಬರ್ತಾನೆ ಇದೆ ಸರ್, ತಿಂಗಳ ತಿಂಗಳ ಬರ್ತಾನೆ ಇದೆ.
ಆ ತಿಂಗಳ ತಿಂಗಳ ಬರ್ತಾನೆ ಇದೆಯಾ? ಹೌದಾ? ಒಂದ್ ತಿಂಗಳು ಮಿಸ್ ಆಗಿಲ್ವಾ?
ಅದರಿಂದ ನಾನು ಲೋನು ಕ್ಲಿಯರ್ ಮಾಡಿದ್ದೀನಿ.
ಹೌದಾ? ಯಾವ ಲೋನು? ಅಯ್ಯೋ ದೇವ್ರೆ, ಗೌರ್ಮೆಂಟ್ ದುಡ್ಡಲ್ಲಿ ಇವರು ಲೋನೇ ಕ್ಲಿಯರ್ ಮಾಡ್ಬಿಟ್ಟವ್ರಲ್ಲಪ್ಪ ಇವರು. ಅಕ್ಕ ನೀನು ಕಣಕ್ಕ ಗ್ರೇಟು. 2000 2000 ಯಾವ ಲೋನ್ ಕ್ಲಿಯರ್ ಮಾಡ್ದಕ್ಕ?
ನಾನು ಬೇರೆ ಸರ್ ಪರ್ಸನಲ್ ಲೋನ್ ತಗೊಂಡಿದ್ದೀನಿ.
ಮೊಬೈಲ್ ಲೋನಾ, ಪರ್ಸನಲ್ ಲೋನಾ? ಹೌದಾ? ಎಷ್ಟು ತಗೊಂಡಿದ್ರಿ?
10,000.
10,000 ತಗೊಂಡಿದ್ರಿ, ಲೋನೇ ಕ್ಲಿಯರ್ ಮಾಡ್ಬಿಟ್ರಿ ಅದಾಗೆ.
ಹೌದು.
ಆಹಾ, ಸಿದ್ದರಾಮಣ್ಣ ನಿನ್ ಕೈಯಿಂದ ಒಂದು ಲೋನ್ ಕ್ಲಿಯರ್ ಆಗದೆ ನೋಡಿಲಿ. ಹಾ, ಆಮೇಲೆ ಏರಿಯಾದಲ್ಲಿ ಏನು ಪ್ರಾಬ್ಲಮ್ಮು?
ಏನಿಲ್ಲ ಸರ್, ನನಗೆ ಗೊತ್ತಿಲ್ಲ, ನಾನು ಹೊಸ್ದಾಗಿ ಬಂದಿದ್ದೀನಿ.
ಏನಿಲ್ವಾ?
ನನಗೆ
ಹೊಸ್ದಾಗಿ ಬಂದಿದ್ದ? ಅಯ್ಯೋ ಛೇ, ಏನು ರೋಡು, drainage, ಚರಂಡಿ, ನೀರು?
ಏನಿಲ್ಲ ಸರ್.
ಹಾ, ಏಯ್ ಮಗ್ಗಿ ಹೇಳ್ತೀಯ ನೀನು? ಮಗ್ಗಿ ಮಗ್ಗಿ ಹೇಳ್ತೀಯಾ? ಮಗ್ಗಿ ಅಂದ್ರೆ ಗೊತ್ತಾ ನಿಂಗೆ?
ಏನಂತ ಹಂಗಂದ್ರೆ ಏನು ಗೊತ್ತಿಲ್ಲ.
ಮಗ್ಗಿ ಅಂದ್ರೆ ಗೊತ್ತಿಲ್ವಾ? ಮಗ್ಗಿ ಅಂದ್ರೆ ಗೊತ್ತಿಲ್ವಾ?
ಯಾರವರು?
ಯಾರು ಅವರು? ತಡಿಯಪ್ಪ. ಏಯ್ ಮಗ್ಗಿ ಅಂದ್ರೆ ಯಾರಿಗೆ ಗೊತ್ತಾ?
ಮಗ್ಗಿ ಮಗ್ಗಿ ಅಂದ್ರೆ ಯಾರಿಗೂ ಗೊತ್ತು? ಅವ್ರು ಯಾರಿಗೂ ಗೊತ್ತಿಲ್ಲ. ಮಗ್ಗಿ ಅಂದ್ರೆ ಯಾರಿಗೂ ಗೊತ್ತಿಲ್ವಾ? ಮಗ್ಗಿ ಅಂದ್ರೆ ಯಾರಿಗೂ ಗೊತ್ತಿಲ್ಲ? ಮಗ್ಗಿ ಹೇಳು ನನಗೆ. ಮಗ್ಗಿ ಮಗ್ಗಿ ಅಂದ್ರೆ ಇಂಗ್ಲಿಷ್ ಮೀಡಿಯಮ್ ನೀನು?
ಮಗ್ಗಿ ಅಂದ್ರೆ? ಆ.
ಹಾ, ಯಾರಿಗೂ ಗೊತ್ತಿಲ್ವಾ ಮಗ್ಗಿ ಅಂದ್ರೆ? ಮಗ್ಗಿ ಅಂದ್ರೆ ಗೊತ್ತಾ ನಿಂಗೆ?
ಗೊತ್ತಿಲ್ಲ.
ಏ ಯಾರಿಗೂ? ಏ ಬರ ನೀನು ಹುಡುಗ, ತಮ್ಮ. ಹಾ ಹಾ, 2 1 2.
ಮಗ್ಗಿ
ಮಗ್ಗಿಯಾ?
ಟೇಬಲ್ಸ್.
ಟೇಬಲ್ಸ್. ಅಪ್ಪ ರಾತ್ರಿ ಸಿಟ್ಟಿಂಗ್ ಟೇಬಲ್ ಅಲ್ಲ ಕಣೋ, ಮಾಮೂಲಿ ಮಗ್ಗಿ ಅಂತಾರೆ ಅದಕ್ಕೆ ಕನ್ನಡದಲ್ಲಿ.
ನಾನ್ ಕನ್ನಡ ಮೀಡಿಯಂ ಇಲ್ಲ, ಇಂಗ್ಲಿಷ್ ಮೀಡಿಯಂ.
ಯಾಕೋ ಕನ್ನಡ ಮೀಡಿಯಂ ಬೇಡವಾ?
ಬೇಡ.
ಯಾಕೆ?
ಅವನಿಗೆ ಕನ್ನಡನೇ ಬರಲ್ಲ.
ಹೌದಾ? ನಿಂಗ್ ಬರುತ್ತಾ ಕನ್ನಡ?
ನಾನು ಕನ್ನಡದವನು, ನಾನು ಕನ್ನಡದವನು.
ಕನ್ನಡ ಕಲೀಲಿಲ್ವಾ ನೀನು?
ಕನ್ನಡ ಮಾತಾಡಕ್ ಗೊತ್ತಾ, ಬರೆಯಕ್ ಗೊತ್ತಿಲ್ಲ.
ಬರೇ ಕಲಿಬೇಕಲ್ಲ ನೀನು, ಕಲಿಬೇಕು ತಾನೆ? ಹಾ ಸರಿ, ಏನಾದ್ರು ಪ್ರಾಬ್ಲಮ್ ಇದೆಯಾ ನಿಮ್ಗೆ?
ಈ ಏರಿಯಾಲ್ಲಿ ಒಂದು ಗ್ರೌಂಡ್ ಇಕ್ಕಿ ಅಂಕಲ್.
ಗ್ರೌಂಡ್ ಇಕ್ಕಿ ಅಂಕಲ್.
ಈ ಏನ
ಗ್ರೌಂಡ್ ಮನೆಗಳು ಬಂದ್ಬಿಟ್ಟಿದೆ. ಇಲ್ಲ,
ಮನೆಗಳು ಬಂದ್ಬಿಟ್ಟಿದೆ, ಮನೆಗಳು ಬಂದಿಲ್ಲ, ಕಟ್ಬಿಟ್ಟವ್ರೆ.
ಬೀದಿಯಲ್ಲಿ ಕ್ರಿಕೆಟ್ ಆಡಕ್ಕೆ ಆಗ್ತಾ ಇಲ್ಲ.
ಹೌದಾ? ಮನೆಗಳು ಎಲ್ಲಿಂದನೂ ಬಂದಿಲ್ಲ ಕಣೋ, ಮನೆಗಳು ಕಟ್ಟಿರೋದು ಅವು ಎಲ್ಲಿಂದನೂ ಬಂದಿಲ್ಲ.
ಗ್ರೌಂಡ್ ಇಕ್ಕಿ ಅಂಕಲ್.
ಗ್ರೌಂಡ್ ಬೇಕಾ?
ಬೇಕು.
ಹಾ, ನೀನ್ ಕನ್ನಡ ಕಲಿಬೇಕು ಫಸ್ಟು.
ಸರಿ.
ಆಮೇಲೆ ಗ್ರೌಂಡ್ ಕೊಡೋಣ ನಿಂಗೆ ಒಂದ. ಏನಾ ನಿಂಗೆ ಗ್ರೌಂಡ್ ಕೊಡ್ತೀನಿ ಕಣ, ಇವನಿಗೆ ಸ್ವಲ್ಪ ಲೇಟಾಗಿ ಕೊಡ್ಸೋಣ. ಯಾಕಳ?
ಅವನಿಗೆ ಕನ್ನಡ ಬರಲ್ಲ, ನಾನು ಕನ್ನಡ.
ಹಾ, ಅದಕ್ಕೆ ನಿಂಗೆ ಫಸ್ಟ್ ಗ್ರೌಂಡ್ ಕೊಡ್ಸೋಣ ಅಲ್ವಾ? ಈ ಮನೇಲಿ ಲೇಡೀಸ್ ಜಾಸ್ತಿ ಆಗೋದ್ರಲ್ಲ, ಅದು ಹೆಂಗೆ ಅಕ್ಕ? ಬರ ಕೈಲಿ ಬರ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮಲ್ಲೇಶ್ವರಿ.
ಆ ಮಲ್ಲೇಶ್ವರಿ.
ಮಲ್ಲೇಶ್ವರಿ.
ಕಾಸು ಯಾರಿಗೆ?
ನಮ್ಗೆ.
ನಿಮ್ಗೇನಾ? ಖುಷಿ ನೋಡ್ರಿ, ನಗು ನೋಡಿ ಅಲ್ಲಿ. ಏನ್ ನಿಮ್ಮ ಏರಿಯಾದಲ್ಲಿ ಪ್ರಾಬ್ಲಮ್?
ನಮ್ಮ ಏರಿಯಾ ಗೊತ್ತಾಗ್ತಾ ಇದೆಯಲ್ಲ ಹೆಂಗಿದೆ ಅಂತ.
ಅಪ್ಪ ನೀವ್ ಹೇಳ್ಬೇಕು, ನಾನ್ ಹಿಂಗ್ ಒಂದಿನಕ್ಕೆ ಹಿಂಗ್ ಬಂದ್ಬಿಟ್ರೆ ಗೊತ್ತಾಗ್ಬಿಡುತ್ತಾ?
ನಮ್ಮ ಏರಿಯಾ ನೀವು ನೋಡಿದ್ರೆ ಗೊತ್ತಾಗತ್ತಲ್ಲ ಹೆಂಗಿದೆ, ಮಕ್ಳು ಹೆಂಗಿದ್ದಾರೆ, ಈ ವಾತಾವರಣ ಹೆಂಗಿದೆ, ಕಾಯಿಲೆಗಳು ಹೆಂಗ್ ಬರುತ್ತೆ ಅಂತ ನೀವೇ ನೋಡಿ.
ಕಾಯಿಲೆ ಎಲ್ಲ ಬರ್ತದೆ.
ಬರ್ತದೆ, ಹಿಂಗಿದ್ರೆ ಬರ್ತದೆ.
ಏನ್ ಇಲ್ಲಿ ಏನ್ ಕ್ಲೀನ್ ಗೀನ್ ಮಾಡ್ಸಲ್ವಾ?
ಯಾರು ಮಾರಲ್ಲ ಇಲ್ಲಿ.
ಹೋಗ್ಲಿ, ನೀವಾರು ಕ್ಲೀನ್ ಮಾಡ್ಕೋತೀರ?
ಮಾಡದೆ ನಮ್ಮ ಮುಂದೆ, ನಮ್ಮ ಮನೆ ಮುಂದೆ ನಾವು ಮಾಡ್ಕೊಂಡಿದ್ವಿ.
ಮನೆ ಅವ್ರವ್ರ ಮನೆ ಮುಂದೆ ಅವ್ರು ಮಾಡ್ಕೊತಾರೆ.
ಮಾಡ್ಕೊಂತಾರೆ.
MLA ಕೆಲಸ ಮಾಡಿ, ನೀವೇನ್ ಕೆಲಸ ಮಾಡೋದು?
ನಾವು ಹೌಸ್ ಕೀಪಿಂಗ್ ಕೆಲಸನೇ.
ಹೌಸ್ ಕೀಪಿಂಗ. MLA ಕೆಲಸ ಮಾಡ್ಸಲ್ವಾ?
ಏನ ಅವ್ರು ಯಾರೋ ನಮ್ಗೆ ಗೊತ್ತೇ ಇಲ್ಲ.
ಗೊತ್ತೇ ಇಲ್ವಾ?
ಗೊತ್ತೇ ಇಲ್ಲ, ಅವ್ರು ಬರೋದು ಇಲ್ಲ.
ನೋಡೇ ಇಲ್ವಾ ಅವ್ರನ್ನ? ಅಯ್ಯಯ್ಯೋ, ರಘು ಸಾಹೇಬ್ರು
ಅವರು ಓಟ್ ಹಾಕೋವರೆಗೂ ಯಾರಾದ್ರೂ ಹಂಗೆ ಬರ್ತಾರೆ, ಆ ದಿನ ಬರ್ತಾರೆ, ಹಾಕಮ್ಮ ಅಂತಾರೆ, ಹೋಗ್ತಾರೆ.
ಆ ದಿನ ಬರ್ತಾರೆ, ಹಾಕಮ್ಮ ಅಂತ ಕಾಲಿಗೆ ಬೀಳ್ತಾರೆ ಅಷ್ಟೇ.
ಅಷ್ಟೇ.
ಆಮೇಲಿಂದ ಯಾರು ಕೇಳಲ್ಲ.
ಅವರು ಇವ್ರು ಅಂತ ಯಾರು ಇಲ್ಲ, ಎಲ್ರು ಹಂಗೆ ಇದ್ದಾರೆ.
ಎಲ್ರು ಹಂಗೆ ಇದಾರೆ.
ಹಂಗೆ ಇದ್ದಾರೆ. ಕಾಂಗ್ರೆಸ್ ಹಂಗಿದೆ, ಬಿಜೆಪಿನೂ ಹಂಗೆ ಇದೆ.
ಯಾವ ಪಕ್ಷ ಆದ್ರೂ ಹಂಗೇನೆ.
ಹಂಗೇನೆ.
ಎಲ್ಲ ಯಾರು ಸುಮ್ನೆ ಬರೀ ವೇಸ್ಟ್, ಕೆಲಸ ಮಾಡ್ಸಲ್ಲ.
ವೇಸ್ಟೇ. ವೋಟ್ ಬೇಕಂದ್ರೆ ಬರ್ತಾರೆ.
ಅಷ್ಟೇ.
ಅಷ್ಟೇ.
ಅಕ್ಕ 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 ನಮಸ್ಕಾರ ಕಣಕ್ಕ. ಹಾ, ಏನ್ ನಿಮ್ಮ ಹೆಸರು?
ದೇವಿ ಅಂತ.
ಓ ದೇವಿ. ಯಾವ ದೇವಿ ಪೂಜೆ ಮಾಡ್ತೀರೋ?
ಯಾವ ದೇವಿ ಇಲ್ಲ, ದೇವಿ ಅಂತ ಹೆಸರು.
ದೇವಿ ಅಂತ ಹೆಸರು. ಮತ್ತೆ ಲಕ್ಷ್ಮಿ ಹೊಲ್ದಾಳ?
ಒಳ್ದೈತೆ.
ತಿಂಗಳ ತಿಂಗಳ
ಗೃಹಲಕ್ಷ್ಮಿ ಹೇಳ್ತಾ ಇದೀರಲ್ಲ, ಬರ್ತಾ ಇದೆ ಸರ್.
ತಿಂಗಳ ತಿಂಗಳ ಬರ್ತಾ ಇದೆಯಾ? ಅದಂಗೆ ದೇವಿ ಅವ್ರಿಗೆ ತಿಂಗಳ ತಿಂಗಳ ಪರವಾಗಿಲ್ಲ ಹಂಗಾರೆ ನೀವೇ ಅದೃಷ್ಟವಂತರು.
ತಿಂಗಳು ಬರ್ತಾ ಇದೆ. ಯಾವ್ದು ಮಿಸ್ ಆಗ್ತಾ ಕರೆಕ್ಟ್ ಆಗಿ ಬರ್ತಾ ಇದೆ. ನನ್ಗೆ ಪಿಂಚಣಿ, ಆನಿಗ್ರ ಪಿಂಚಣಿ ಬರ್ತಾ ಇದೆ ಕ್ಲೀನ್ ಆಗಿ.
ಹೌದು, ಎಷ್ಟು ಬರ್ತದೋ?
800 ಬರುತ್ತೆ.
800 ಬರುತ್ತೆ. ಆಯ್ತು, ನಿಮ್ಗೆಲ್ಲ ಬರ್ತಾ ಇದೆ ಹಂಗಾರೆ. ಲಕ್ಷ್ಮಿ ಒಲಿತಾ ಇದ್ದಾಳೆ, ಏನ್ ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಇಲ್ಲ.
ಬೇರೆಯವರಿಗೆಲ್ಲ 3-4 ತಿಂಗಳು ಬರ್ತಾ ಇಲ್ಲ, ನಿಮ್ಗೆ ಹೆಂಗ್ ಬರ್ತಾ ಇದೆ?
ಏನಿಲ್ಲ. ಈ ತಿಂಗಳು ಅಕ್ಕಿನೂ ಜಾಸ್ತಿ ಹಾಕಿದ್ದಾರೆ ಇದ್ರಲ್ಲಿ.
ಹೌದಾ?
ಡಿಪೋನಲ್ಲಿ.
ಓಹೋ, ಪರವಾಗಿಲ್ಲ. MLA ಹೆಂಗೆ?
MLA ನಮಗ್ ತಿಳ್ ಮಟ್ಟಕ್ಕೆ ಇವಾಗ ಕಾಂಗ್ರೆಸ್ ತುಂಬಾ ಚೆನ್ನಾಗಿದೆ.
ನಿಮ್ MLA ಮಾ?
ಅದೇ
ನಿಮ್ MLA Congress ಅಲ್ಲ, ನಿಮ್ MLA BJP.
ಸಿದ್ದರಾಮಯ್ಯ. BJP ಹೇಳ್ತಾ
ಓ, ನೀವೆಲ್ಲ ಸಿದ್ದರಾಮಣ್ಣ ಅನ್ಕೊಂಡು ಹೊಗಳ್ತಾ ಇದೀರಾ? ನಿಮ್ MLA BJP ಕೆಲಸ ಮಾಡಿಸ್ತಾರ ಗೊತ್ತಾ ಯಾರು ಅಂತ?
ಮಾಡಿಸ್ತವ್ರು.
ಯಾರು ಹೇಳಿ?
ಅದೇ ಇಲ್ಲ ಇಲ್ಲ, ಇವ್ರು.
ಸಿದ್ದರಾಮಣ್ಣ. ರಘು.
ರಘು ಮಾಡಿಸ್ತಾರೆ ಅವರು, ಮಾಡ್ತಾರೆ.
ಕೆಲಸ ಮಾಡಿಸ್ತಾರ? ಏನ್ ನಿಮ್ ಏರಿಯಾದಲ್ಲಿ ಪ್ರಾಬ್ಲಮ್?
ಏನ್ ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ಚೆನ್ನಾಗವ್ರೆ, ಏನ್ ಪ್ರಾಬ್ಲಮ್ ಏನಿಲ್ಲ.
ಏನು
ಏನು ಮಕ್ಕಳಿಗೆ ಸ್ವಲ್ಪ ಹೆಣ್ಮಕ್ಳು ಇಟ್ಕೊಂಡಿರೋ ಸೇಫ್ಟಿ ಇಲ್ಲ.
ಯಾಕೆ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಇಲ್ಲಿ?
ಸ್ವಲ್ಪ ಆ ಕಡೆ ರೋಡ್ ಕಡೆ ಸ್ವಲ್ಪ ಪ್ರಾಬ್ಲಮ್ ಇದೆ, ಮಕ್ಕಳು ಹೋಗೋ ಬರೋ ಹುಡುಗರು ಕಾಟ.
ಹುಡುಗ್ರು ಕಾಟನಾ? ಏನ್ CC
ಸ್ವಲ್ಪ ಹೆಚ್ಚಿಗೆ ಈ ಕಡೆ CC camera ಎಲ್ಲ ಏನಿಲ್ಲ. ಹೆಚ್ಚಿಗೆ ಸ್ವಲ್ಪ ಪೊಲೀಸ್ ಇದು ಕೊಟ್ರೆ ಬರಲ್ಲ.
ಬೀಟ್ ಬರಲ್ಲ ಇಲ್ಲಿ.
ಸ್ವಲ್ಪ ಹೆಚ್ಚಿಗೆ ಕೊಟ್ರೆ ಮಕ್ಕಳು ಚೆನ್ನಾಗಿರುತ್ತೆ, ಹೆಣ್ಮಕ್ಳು ಇಟ್ಟಿರೋರು.
ಹಂಗಂತೀರಾ? ಏನ್ರಪ್ಪ ಜಾಲಿ ಜಾಲಿ. ಹಾ ಹಾ, ಏನಪ್ಪ? ಏ ಏನ ಬೈಲೆ, ಇದೇನದು ಮಾರ್ಕ್ ಇದು?
ಸುಮ್ಮನೆ.
ಏನ್ ಮಾರ್ಕ್ ಅದು?
ಏನಿಲ್ಲ.
ಏ ಏನಿಲ್ಲ. ಅದು ಮಾರ್ಕ್ ಹೊಡೆದ್ರೆ ಅದು ಫುಲ್ ಇದಿರುತ್ತದು, ಅದ್ರ ಒಂದು ದೆಸೆ ಇರುತ್ತೆ. ನೀನ್ ಅದನ್ನ ಹೊಡೆದು ಬಿಟ್ರೆ ನಿಂಗೆ ದೆಸೆ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಖಾಲಿ ಪಲಾವು. ಅಕ್ಕ ಯಾಕಕ್ಕ?
ಬೇಡ.
ಅಯ್ಯೋ ಯಾಕಕ್ಕ ಮಾತಾಡಕ್ ಆಗಲ್ವಂತೆ. ನಿಮ್ಮ ಹೆಸರೇನು?
ನನ್ನ ಹೆಸರು ಸರಣಿಜ ಅಂತ.
ಆ ಸರಣಿಜ.
ಸರಣಿಜ.
ಏನಿದೆ ಹೆಸ್ರು? ಸರಣಿ ಓಕೆ, ಇದೇನು ಝಾ ಮಧ್ಯದಲ್ಲಿ?
ಹಂಗೆ ಬಂದಿದೆ ನನ್ನ
ನೀವು ಮಾತಾಡಲ್ಲ ಅಂದಿರ್ತಾನೆ. ಹೋಗಿ ಹೋಗಿ ಕಾಣಿಸ್ಕೊಬಿಡಿ. ಗೊತ್ತಾ ಕಾಸು?
ಏನ್ ಕಾಸು ಸರ್?
2000 ರೂಪಾಯಿ.
ಹಾ, ಬಂತು.
ಬಂತಾ?
ಬಂತು ಸರ್.
ತಿಂಗಳ ತಿಂಗಳ?
4 ಮಂತ್ ಬಂದಿಲ್ಲ, ಈ ಮಂತು ಫೆಬ್ರವರಿ ಈ ಮಂತ್ ಬಂತು.
ಬೇಕಾ?
ಯಾಕೆ ಸರ್ ಬೇಡ್ವಾ?
ಬೇಡ್ವಾ?
ನನ್ ನಿಮ್ ಬೇಡ್ವಾ?
ಬೇಕಾ?
ಬೇಕು.
ನಾನೇ ಬೇಕಾ?
ಬೇಕು. ಬೇಕು.
ಬೇಕಾ? ಯಾಕೆ?
ಯಾಕೆ ನಮ್ ಖರ್ಚಿಲ್ವಾ?
ಖರ್ಚು ಅದ್ರಲ್ಲೇ ಕಾಲ ಕಳೀತಿದ್ರೆ.
ಲೇಡೀಸ್ಗೆ? ಏನು ಒಂದ್ ರೈಸ್ ಬರುತ್ತೆ ಅಲ್ವಾ ನಮ್ಗೆ?
ಒಂದ್ ರೈಸ್ ಬರುತ್ತೆ, ಒಳ್ಳೇದಾಗುತ್ತೆ.
ಅದ್ರಲ್ಲಿ ಅಷ್ಟೇ ಅಲ್ವಾ?
23ರಲ್ಲಿ ಕೊಟ್ಟಿದ್ದೀವಿ ಲೆಟ್ರು, ವೆರಿಫಿಕೇಶನ್ ಮಾಜರ್ ಎಲ್ಲ ಮಾಡಿದ್ದಾರೆ.
ಏನ್ರಿ ಇದು ಹಂಗಾಗಿದೆ?
ನೋಡಿ ಹೆಂಗಿದೆ ಮನೆ ಪಾಪ. ಅವ್ರ ಬೀದಿನೆಲ್ಲ ಜೀವನ ಮಾಡ್ತಾ ಇದ್ದಾರೆ.
ಬೀದಿನಲ್ಲೇ ಜೀವನ ಮಾಡ್ತಿದ್ದಾರೆ. ಎಲ್ಲಿದ್ದಾರೆ ಈಗ ಅವರು?
ಮನೆ ಕೆಲ್ಸಕ್ಕೆ ಹೋಗಿದ್ದಾರೆ.
ಎಲ್ಲಮ್ಮ ಅಂತನಾ?
ಹಾ, ನೋಡಿ ಹೆಂಗಿದೆ.
ಅಯ್ಯೋ ಅಯ್ಯೋ.
23ರಲ್ಲಿ ಕೊಟ್ಟಿರೋದು ಇಷ್ಟವರೆಗೂ.
ಎಲ್ಲಮ್ಮ ಎಷ್ಟೊತ್ತಿಗೆ ಬರ್ತಾರೆ?
ಬರೋದಕ್ಕೆ ಡೌಟ್ ಅವ್ರಿ ಅಮ್ಮ.
ಹೌದಾ? ನೋಡಿದ್ದು ಎಲ್ಲಮ್ಮ ಅನ್ನೋರ್ ಮನೆ ಇದು.
ಮಲ್ಗಕ್ಕೆಲ್ಲ. ಹಾ, ಅವರ ಮಕ್ಕಳ ಮನೆಗೆ ಹೋಗ್ತಾರ. ಇದಾರೆ ಅಮ್ಮ.
ಎಲ್ಲಮ್ಮ ಇದಾರಾ?
ಈಗ ಹೋದ್ರಂತ.
ಈಗ ಹೋದ್ರ? ಯಾರ್ ಕರೆ ಎಲ್ಲಮ್ಮನ್ ಕರ್ಕೊಂಬರ್ರ.
ಈ ಮನೆ ಅದು. 23ರಲ್ಲಿ ಲೆಟರ್ ಕೊಟ್ಟಿದ್ದೀನಿ, ಇಷ್ಟವರೆಗೆ ಯಾರು ಆಕ್ಷನ್ ತಗೊಂತ ಇಲ್ಲ.
2023ರಲ್ಲಿ
ಮೂರಲ್ಲಿ ಮಳೆ ಬಂದು ಬಿದ್ದಿರೋ ಇದು. ಎಲ್ಲರೂ ಬಂದು ಮಾಜರ್ ಮಾಡಿದಾರ, ಎಣ್ಣೆ ನೋಡತ್ತಾರ, ಬರ್ತಾರ, ಹೋಗ್ತಾರ, ಕೆಲಸ ಅಂತೂ ಯಾವ್ದು ಆಗಿಲ್ಲ. ಇದು ಹಂಗೆ ಆಗಿದೆ.
ರಘು ಅಲ್ವಾ ಬರೋದು?
ಅವರ ಶಾಸಕರ ಎಲ್ಲರೂ ಗೊತ್ತಿದ್ದು, ಬಂದು ಯಾರು ಆಕ್ಷನ್ ತಗೊಂತ ಇಲ್ಲ.
ವಿಷಯ
ಪಬ್ಲಿಕ್ ಟಾಯ್ಲೆಟ್ ಇದೆ ಇಲ್ಲಿ ಸುಮಾರು 500.
ನಾವೇ ಬರ್ಬೇಕಿತ್ತು ಇದನ್ನ ಗೊತ್ತು ಮಾಡ್ಸಕ್ಕೆ.
ನಾನು ಪ್ರತಿದಿನ ನಿಮ್ದು ಚಾನಲ್ ನೋಡ್ತಾ ಇರ್ತೀನಿ, ಸಿಕ್ಬೇಕಂತ ನಾನು ನಿಮ್ದು ನಂಬರ್ ಸಿಕ್ಕಿಲ್ಲ ನನ್ಗೆ. ಪಬ್ಲಿಕ್ ಟಾಯ್ಲೆಟ್ ಇರೋದು 500,
ಯಾವ ಏರಿಯಾನು ಬಿಡಲ್ಲ, ಎಲ್ಲ
500 ಮನೆ ಮೇಲೆ ಇದೆ ಇಲ್ಲಿ. ಫಸ್ಟ್ ಪಬ್ಲಿಕ್ ಟಾಯ್ಲೆಟ್ ನೋಡಿ ಎಷ್ಟು ತೋರಿಸ್ತೀನಿ
ಪಬ್ಲಿಕ್ ಟಾಯ್ಲೆಟ್ ಎಲ್ಲಿದೆ ಬನ್ನಿ ಒಂದ್ ನಿಮಿಷ. ಅದಕ್ಕಿಂತ ಮುಂಚೆ ನೋಡಿ, ಇದು ಯಲ್ಲಮ್ಮನವರು ಅಂತ ಮನೆ. ಈ ಮನೆ ಇದೆಯಲ್ಲ ಸಂಪೂರ್ಣವಾಗಿ ಬಿದ್ದೋಗಿರೋದು. 2023ರಲ್ಲಿ ಮಳೆ ಬಂದು ಬಿದ್ದೋಗಿದೆ. ಒಂದು ಮನೆ ಮಾಡ್ಕೊಡೋದಕ್ಕಾಗಿಲ್ಲ ಈ ಬಡ ಎಲ್ಲಮ್ಮನ್ಗೆ, ಆಯ್ತಾ? ಬೇರೆ ಬೇರೆಯವ್ರು ಹೆಂಗೋ ಅವ್ರವ್ರ ದುಡಿಮೆನೋ ದುಡಿಮೆ, ಆದ್ರೆ ಎಲ್ಲಮ್ಮಂಗ್ ಮಾತ್ರ ಅವ್ರು ದುಡಿಯೋ ದುಡಿಮೆಲಿ ಬದುಕದೇ ಕಷ್ಟ ಅಂತದ್ರಲ್ಲಿ ಮನೆಯಲ್ಲಿಂದ ಕಟ್ಸ್ಕೊತಾರೆ. ಈಗ MLA Raghu ಅವರು ಒಂಚೂರು ನೋಡ್ಬೇಕು ಬಂದು, ಕೌನ್ಸಿಲರ್ ಇಲ್ಲ ಅಂದಮೇಲೆ MLAನೇ ನೋಡ್ಬೇಕು. BBMP election ಆಗೋವರೆಗೂ ನೀವು ಬಂದು ನೋಡ್ಬೇಕಾಗುತ್ತೆ. ನೋಡಿ ಇಲ್ಲಿ ಯಾವ ತರ ಇದೆ. ನೀವು ನಿಜವಾಗ್ಲೂ ಒಬ್ಬ ಜನಪ್ರತಿನಿಧಿ, ಒಬ್ಬ ಜನನಾಯಕರೇ ಆಗಿದ್ರೆ ಈ ಮನೆನ ಇನ್ನು 6 ತಿಂಗಳಲ್ಲಿ ಸ್ಯಾಂಕ್ಷನ್ ಮಾಡಿಸಿ, 6 ತಿಂಗಳಲ್ಲಿ ಮನೆ ಎದ್ದಿ ಕಟ್ಸಿ, ನೀವೇ ಇದನ್ನ ಬಂದು ಉದ್ಘಾಟನೆ ಮಾಡಿ, ನಾವೇ ಬರ್ತೀವಿ. ಏನಣ್ಣ, ನಾವೇ Republic Kannada ಬರ್ತೀವಿ. ನೋಡಿ ಅಷ್ಟು ಪರಿಸ್ಥಿತಿ ಕೆಡ್ತಾಗೋಗಿದೆ. ನೋಡ್ರಪ್ಪ, ಇದೆ ಪಬ್ಲಿಕ್ ಟಾಯ್ಲೆಟ್.
ಟಾಯ್ಲೆಟ್ ಎಲ್ಲರಿಗೂ ತೊಂದರೆ ಇಲ್ಲಿ,
ಎಲ್ಲರಿಗೂ ಟಾಯ್ಲೆಟ್ ತೊಂದ್ರೆ. ನಾವು CV Raman ವಿಧಾನಸಭಾ ಕ್ಷೇತ್ರ, cv raman nagar ವಿಧಾನಸಭಾ ಕ್ಷೇತ್ರ, ರಘು ಪ್ರತಿನಿಧಿಸುವಂತ ಕ್ಷೇತ್ರ. ಈ ಒಂದು ಏರಿಯಾ ಬಂದು ಸಿ ಕಾಲೋನಿ ಅಂತಂದ್ರೆ ಕಾರ್ಪೊರೇಷನ್ ಕಾಲೋನಿಗೆ ನಾವು ಬಂದಿದ್ವಿ. ಇಲ್ಲಿ ಜನರ ಪ್ರಾಬ್ಲಮ್ಸ್ ಅನ್ನ ಸಿಕ್ಕಾಪಟ್ಟೆ ಕೇಳಿದ್ವಿ. ಇಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ, ಸಾಕಷ್ಟು ಅಂದ್ರೆ ಸಾಕಷ್ಟು ಜನ ಯಾವ ರೇಂಜ್ಗೆ ಮಾತಾಡಿದ್ದಾರೆ ನಿಮಗೆ ಅದನ್ನು ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ. ನೀವೆಲ್ಲರೂ ಕೂಡ ಕೇಳಿಸ್ಕೊಂಡ್ರಿ ಏನ್ ಮಾತನಾಡಿದ್ರು ಅಂತ. ಸೊ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಇಲ್ಲಿ ಕೌನ್ಸಿಲರ್ ಬೇಕು. ಆದ್ರೆ BBMP election ಆಗಿಲ್ದಿರೋ ಕಾರಣ ಇಲ್ಲಿ ಕೌನ್ಸಿಲರ್ ಕೂಡ ಸರಿಯಾಗಿ ಇರೋದಿಲ್ಲ, ಬರೋದು ಇಲ್ಲ. ಇನ್ನು ಅವ್ರಿಲ್ಲ ಅಂತಂದ್ರೆ MLA ಇಲ್ಲಿ ಜವಾಬ್ದಾರಿ ಆಗ್ತಾರೆ. MLA ಇಲ್ಲಿ ವೋಟ್ ಕೇಳೋದಕ್ಕೆ ಬಿಟ್ರೆ ಬೇರೆ ಏನಕ್ಕೂ ಕೂಡ ಬಂದಿಲ್ಲ ಅಂತ ಇಲ್ಲಿ ಎಲ್ಲರೂ ಕೂಡ ಆರೋಪ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಬಂದು ಇಲ್ಲಿ ಆಗಿರುವಂತ ಸಮಸ್ಯೆಯನ್ನ ಬಗೆಹರಿಸಿ, ಬಗೆಹರಿಸಲಿಲ್ಲ ಅಂದ್ರೆ ಮತ್ತೆ ನಾವು 3 ತಿಂಗಳು ಬಿಡ್ಕೊಂಡು ಇದೇ ಏರಿಯಾಗೆ ಬರ್ತಾ ಹೋಗ್ತೀವಿ. ಸೊ ಬಿಡೋದೇ ಇಲ್ಲ, ನಾವು ಬಿಡೋದೇ ಇಲ್ಲ. ಅಲ್ಲಿವರೆಗೂ ಮತ್ತೊಂದು ಕ್ಷೇತ್ರದಲ್ಲಿ ಸಿಗ್ತೀನಿ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.
Yen Nim Problemu, ಏನ್ರಿ ನಿಮ್ ಪ್ರಾಬ್ಲಮ್ ಅನ್ಕೊಂಡು ಈಗ cv Raman Nagar Murphy ಟೌನ್ಗೆ ಬಂದಿರುವಂಥದ್ದು. ನೋಡ್ರಪ್ಪ, ಇದೆ ಪಬ್ಲಿಕ್ ಟಾಯ್ಲೆಟು. ಏನ್ ಪ್ರಾಬ್ಲಮ್ಮು?
ನಮ್ದು ಅದು ಬಾತ್ರೂಮ್ ಕ್ಲಿಯರ್ ಮಾಡಿಸ್ಕೊಂಡು.
ಅದು ರೆಡಿ ಆಗ್ಬೇಕಾ, ಗೃಹಲಕ್ಷ್ಮಿ ಕಾಸು ಬೇಕಾ?
ಅದು ರೆಡಿ ಆಗ್ಬೇಕು ಫಸ್ಟ್.
ಓ, ಏನ್ರಿ ಅದು ಹಂಗಾಗಿದೆ? ಬೀದಿನಲ್ಲೇ ಜೀವನ ಮಾಡ್ತಿದಾರೆ. ಎಲ್ಲಿದ್ದಾರೆ ಈಗ ಅವರು?
ಮನೆ ಕೆಲ್ಸಕ್ಕೆ ಹೋಗಿದ್ದಾರೆ.
ಎಲ್ಲಮ್ಮ ಅಂತನಾ? 2023ರಲ್ಲಿ
ಮೂರಲ್ಲಿ ಮಳೆ ಬಂದು ಬಿದ್ದಿರೋ ಇದು. ಇಷ್ಟವರೆಗೆ ಯಾರು ಆಕ್ಷನ್ ತಗೊಂತ ಇಲ್ಲ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada Yen Nim Problemu ಕಾರ್ಯಕ್ರಮ. ನಾನು ashwa divith. Yen Nim Problemu, ಏನ್ರಿ ನಿಮ್ಮ ಪ್ರಾಬ್ಲಮ್ ಅನ್ಕೊಂಡು ಈಗ cv Raman Nagar MLA ಕ್ಷೇತ್ರ ಬರುವಂತಹ ನಾವೀಗ ಮರ್ಪಿ ಟೌನ್ಗೆ ಬಂದಿರುವಂಥದ್ದು. ಇಲ್ಲಿ ರಘು ಪ್ರತಿನಿಧಿಸುವಂಥ ಕ್ಷೇತ್ರ. ಇಲ್ಲಿ ಏನೆಲ್ಲ ಸಮಸ್ಯೆಗಳಿವೆ, ಏನು ನಿಮ್ಮ ಪ್ರಾಬ್ಲಮ್ಮು, ಏನ್ರಿ ನಿಮ್ಮ ಪ್ರಾಬ್ಲಮ್ ಅಂತ ಹೇಳಿ ಜನರನ್ನ ಮಾತನಾಡ್ತಾ ಹೋಗೋಣ ಬನ್ನಿ. ಅಜ್ಜಿ, ಓ ಅಜ್ಜಿ, ನಮಸ್ಕಾರ.
ನಮಸ್ಕಾರ ಸ್ವಾಮಿ.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮುನಿಯಮ್ಮ ಅಂತ.
ಮುನಿಯಮ್ಮ.
ಹೌದು.
ಯಾವ್ರು?
ಇರೋ ಕೈಯಲ್ಲಿ ಏನೇನದ ಹಿಂಗೆ ನಾವು.
ಕುಡಿ, ನಾ ಹಿಡ್ಕತೀನಿ.
ಅಯ್ಯೋ,
ಹ್ಞೂ, ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಮುನಿಯಮ್ಮ ಅಂತ.
ಮುನಿಯಮ್ಮ ಅವರೇ, ಕಾಸು ಬರ್ತದ?
ಬರ್ತದೆ.
ಗೃಹಲಕ್ಷ್ಮಿ ಕಾಸು
2 ತಿಂಗಳಿಗೊಂದ್ಸಾರಿ ಬರ್ತದ.
2 ತಿಂಗಳಿಗೊಂದ್ಸಲಿ ಬರ್ತದ? ಪೂರ್ತಿ ಬತ್ತಲ್ವೇ?
ಇಲ್ಲ, ವಿಡೋ ಪಿಂಚಣಿ ಕೂಡ 2 ತಿಂಗಳಿಗೂ 3 ತಿಂಗಳಿಗೂ ಒಂದ್ಸಾರಿ ಬರ್ತದ.
ಪಿನ್ಷನ್ ಎಷ್ಟು?
ನನಗೆ 1200 ರೂಪಾಯಿ.
1200 ರೂಪಾಯಿ ಸರಿಯಾಗಿ ಬರ್ತದಲ್ಲ?
ಎಲ್ಲಾರ್ಗೂ ಬರ್ತದೆ, ನಮ್ಗೆ ಬರ್ತಾ ಇಲ್ವಲ್ಲ. ಬುಕ್ ತೋರ್ಸ್ಲಾ?
ಹ್ಞೂ, ಕೇಳ್ಬೇಕು ನೀವು ಹೋಗಿ.
ಹೋಗಿ ಕೇಳ್ದು ನಾವು, ಬರ್ತದ ಹೋಗಿ ಬಿಲ್ ಆಗಿಲ್ಲ.
ಏನಂತಾರೆ? ಬರ್ತದ ಹೋಗಿ ಬಿಲ್ ಆಗಿಲ್ಲ. ಯಾವ ಬಿಲ್ ಆಗ್ಬೇಕಂತೆ?
ನಮ್ಗೆ ಗೊತ್ತಿಲ್ಲ ಸರ್.
ನೋಡವ ಹಂಗ್ರೆ ಕಾಸ ಬರೋಕಿಲ್ಲ.
ಬರ್ತಾ ಇಲ್ಲ ಕಾಸು, ಸರಿಯಾಗಿ ಬರ್ತಾ ಇಲ್ಲ ನಮಗೆ.
ಹ್ಞೂ, ಹೌದಾ? ರೇಷನ್ ಕಾರ್ಡ್ ಐತಾ?
ಇದೆ, ಅಕ್ಕಿ ಬರ್ತದೆ.
ಹಾ, ಅಕ್ಕಿ ಬರುತ್ತಾ? ನಮಸ್ಕಾರ ಸಾರು.
ನಮಸ್ಕಾರ ಸರ್.
ಏನ್ ನಿಮ್ಮ ಹೆಸರು?
ವಾನನ್.
ವಾ, ST Vanan.
ST Vanan. Vanan.
Vanan ಅಂದ್ರೇನು?
ವಾನನ್ ಅಂದ್ರೆ ತಮಿಳ್ ವಾನನ್ ಅಂತ.
ಓ, ಅದ್ರ ಅರ್ಥ ಏನು ಕನ್ನಡದಲ್ಲಿ?
ಹಾ, ಕನ್ನಡದಲ್ಲಿ ಚಂದಾಗಿರೋನು ಅಂದ್ಬಿಟ್ಟು.
ಚಂದಾಗಿರೋರು ಅಂತ.
ಚಂದಾಗಿರೋ, ಹಾ, ಸುಂದರ ಅನ್ನೋದು.
ಓ, ಸುಂದರ ಅಂತ. ಓ ಓ, ಏನ್ ನಿಮ್ ಪ್ರಾಬ್ಲಮ್ಮು?
ನಮ್ದು ಏನಿಲ್ಲ ಸರ್, ಈ ಏರಿಯಾದಲ್ಲಿ ಕೌನ್ಸಿಲರು ಮತ್ತು MLA ಎಲ್ಲ ಚೆನ್ನಾಗಿ ಇಟ್ಟಿದ್ದಾರೆ. ಏನು ಕೌನ್ಸಿಲರ್ ಆನಂದ್ ಅಂತ ಇದ್ರು, ಈಗ ಇಲ್ಲ ಇಲ್ಲ, 6 ವರ್ಷದಿಂದ ಎಲೆಕ್ಷನ್ ನಡೆದಿಲ್ಲ ಅಲ್ಲ.
ಕೌನ್ಸಿಲರ್ ಯಾರು? ಹಾ ಹಾ, ನಡ್ದೇ ಇಲ್ಲ.
ಹಾಂ, ಹೌದು, ನಡೆದ್ರೆ ಚೆನ್ನಾಗಿರುತ್ತೆ.
BBMP election ಇಲ್ಲ. ನಡಿಬೇಕಾ? ಯಾಕೆ ಬೇಕು?
ಯಾಕೆ ಬೇಕಂದ್ರೆ ಎಲ್ಲ ಕ್ಲೀನ್ ಆಗುತ್ತೆ, drainage ಎಲ್ಲ ಅವರೇ ಬಂದ್ ಮಾಡೋದು.
ಹಾ,
MLA ಇದ್ರೆ ಯಾರು ಮಾಡಲ್ಲ.
MLA ತನಕ ನಾವು ಹೋಗಕ್ಕಾಗಲ್ಲ, ಸ್ವಲ್ಪ ಕೌನ್ಸಿಲರ್ಗಳಿದ್ರೆ ಏನೋ ಒಂದು ಆಯ್ತದೆ.
ಆ ಹಾ ಹಾ ಎಲ್ಲ ಆಗುತ್ತೆ.
ಹಾ ಹಾ
ಹಾಂ, ಈ water problem ಅದೆಲ್ಲ MLA ಇದ್ರೆ ಏನಾಗಲ್ಲ, ಅವರು ಮಾಡ್ತಾರೆ.
ಹಾ, ಅವರು ಅವ್ರೇನು ಬಂದು ಮಾಡೋಕ್ಕಾಗಲ್ವಲ್ಲ, ಎಲ್ಲರನ್ನೂ ನೋಡ್ಬೇಕಲ್ಲ ಅವರು.
ಇದ್ರೂ ಅಷ್ಟು ದೂರ ಹೋಗ್ಬೇಕಿಲ್ಲ ಅವ್ರ ಹತ್ರ. ಹಾಂ, ಹೌದೌದು ಹೌದೌದು, ನಿಜ.
ಹಾ, ಯಾರು ಬಂದ್ರೆ ಸರಿ ಅಂತೀರಿ ಇಲ್ಲಿ ಕೌನ್ಸಿಲರು?
ಕೌನ್ಸಿಲರ್ ಆನಂದ್ ಇದ್ರೆ ಪರವಾಗಿಲ್ಲ.
ಯಾವ ಪಕ್ಷ ಅವರು?
ಆನಂದ್ ಅವರು ಇಂಡಿಪೆಂಡೆಂಟ್ ಆಗಿ ಇದ್ರು ಫಸ್ಟು.
ಓ, ಇಂಡಿಪೆಂಡೆಂಟ್ ಆಗಿ.
ಹಾಂ, ಈಗ ಇದಕ್ಕೆ ಸೇರ್ಕೊಂಡಿದ್ದಾರೆ ಕಾಂಗ್ರೆಸ್ಗೆ.
ಹಾ, okay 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 sir, okay okay.
Okay, thank you.
ನಮಸ್ಕಾರ ಅಜ್ಜಿ.
ಕನ್ನಡವೋ ಬರೋದಿಲ್ಲ எனக்கு.
ಕನ್ನಡವೋ ಬರೋದಿಲ್ಲ ಏನಕ? ತಮಿಳೆಲ್ಲ ಪೇಸ, ಕನ್ನಡ ಬರಲ್ಲ ಅಂದ್ರೆ ಮತ್ತೆ ನಾವು ಕರ್ನಾಟಕದಲ್ಲಿ ಯಾಕಿರ್ಬೇಕು ನಾವು?
ಸರಿ, போயிடுறேன்.
ಪೂರ ಪಾರ ಪೂರಿಗಿರಿ ಅನ್ಕೊಂಡು ದೋಸೆ ಗಿಸೆ ಅನ್ಕೊಂಡು.
ಬರೋದಿಲ್ಲಪ್ಪ.
ವಾ, ಪೇರ್ ಪೇರೆಂಟ್ ಪೇರು?
பேரு கமலா.
ಕಮಲಾ, ಓಹೋ ಕಮಲಾ, ಕಮಲಾ. ಏ ಪ್ರಾಬ್ಲಮ್ ಪ್ರಾಬ್ಲಮ್ ಇರುಕಾ?
ಏನೋ ಪ್ರಾಬ್ಲಮ್?
ಏನ ಪ್ರಾಬ್ಲಮ್ ಇಂಗಡ? ಏನ ಪ್ರಾಬ್ಲಮ್ ಇಲ್ಲ?
இது நடிக்குது.
2000 వచ్చ 2000 2000 ಗೃಹಲಕ್ಷ್ಮಿ.
அது வருதுப்பா.
ವದಾ? ಇದು ಪ್ರಾಬ್ಲಮ್ ಇಲ್ಲ.
ஒன்றும் ಪ್ರಾಬ್ಲಮ್ ಇಲ್ಲ.
ನಾನು ನಿಮಗೆ 3 ತಿಂಗಳು ಟೈಮ್ ಕೊಡ್ತೀನಿ, ಅರ್ಥ ಆಗುತ್ತಾ? 3 ತಿಂಗಳು ಟೈಮು, ಕನ್ನಡ ಕಲಿಬೇಕು. ಕನ್ನಡವಾ?
எங்கனா ஸ்கூல், எங்கனா படிக்கிறதுக்கு ஸ்கூல்ல.
ಈ ಸ್ಕೂಲ್, ಸ್ಕೂಲ್ಗೆ ಹೋಗ್ಬೇಕೀಗ ಕನ್ನಡ ಕಲಿಯಕ್ಕೆ ನೀವು. ಇಲ್ಲ ಕನ್ನಡ ಬರೋಕಿಲ್ಲ. ಹಾ ಮೇಡಮ್, ನಮಸ್ಕಾರ ಮೇಡಮ್. ಅಯ್ಯೋ, ಹಿಡಿದು ಬಿಟ್ರಲ್ಲಪ್ಪ ನಮಗೂ ಬಂದು.
ಏನ್ ಮಾಡೋದು ಸರ್, ಎಲ್ಲಿ ನೋಡಿದ್ರು ಬಂದ್ಬಿಡ್ತೀರಲ್ಲ ಹಿಡ್ಕೊಳಕ್ಕೆ.
ಎಲ್ಲಿ ನೋಡಿದ್ರು ನೋಡ್ತೀರಾ ನಮ್ಮ ಕಾರ್ಯಕ್ರಮ ಹಂಗಾರೆ? ನೋಡಿ ಮತ್ತೆ, yen nim problemu?
ನಮ್ದೇನು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲಾನು ನಡೀತಾ ಇದೆ.
ಅಯ್ಯೋ, ಟೈಮ್ ಟೈಮಿಗೆ ಕಾಸೇ ಬರ್ತಾ ಇಲ್ಲ, ಅದೇ ನಮ್ಮ ಪ್ರಾಬ್ಲಮ್ ಅಂತೀರಾ?
ನಮ್ಮ ಅತ್ತೆಯವ್ರಿಗೆ ಬರುತ್ತಲ್ಲ.
ಅತ್ತೆನಾ? ಏನ್ರಿಪ್ಪ ನೀವು ನಿಮ್ಮ ಅತ್ತೆಗೆ ಒಂದ್ ಕನ್ನಡ ಕಲ್ಸ್ಕೊಡ್ಲಿಲ್ಲ?
ಅವ್ರಿಗೆ ಬರುತ್ತೆ, ಬಟ್ ಫ್ಲೂಯೆಂಟ್ ಆಗಿ ಮಾತಾಡಕ್ ಬರಲ್ಲ ಅಷ್ಟೇ.
ಬರುತ್ತಂತೆ, ಒಂದೇ ಒಂದ್ ಪದ ಮಾತಾಡ್ಲಿಲ್ಲ. ಫ್ಲೂಯೆಂಟ್ ಆಗು ಬೇಡ, ಒಂದ್ ಪದನೂ ಮಾತಾಡ್ಲಿಲ್ಲ.
ಅವ್ರ ಭಾಷೆನ ಅವ್ರು ಬಿಟ್ಕೊಡಲ್ಲ ಸರ್, ಅಷ್ಟೇ.
ಬಿಟ್ಕೊಡಲ್ಲ. ನಿಮ್ ಭಾಷೆ ಯಾವ್ದು?
ನಮ್ದು ತಮಿಳ್, ಮದರ್ ಟಂಗ್.
ಕನ್ನಡ ಹೆಂಗ್ ಮಾತಾಡ್ತೀರಿ?
ಹುಟ್ಟಿದ್ದಿಲ್ಲೇ ತಾನೇ, ಕಲ್ತ್ಕೊಬೇಕಲ್ಲ.
ಅಲ್ವೇ? ಅವ್ರು ಎಷ್ಟು ವರ್ಷದಿಂದ ಇದಾರೆ ನೋಡಿ, ಮಾತಾಡಕಿಲ್ಲ. ಯಾರು ನಿಮ್ MLA?
Raghu sir.
ಆ?
Raghu sir.
Raghu sir. ಸಾರು ಕೆಲಸ ಮಾಡ್ತಾರು.
ರೋಡ್ ಎಲ್ಲ ಹಾಕೊಟ್ಟಿದಾರಲ್ಲ ಅವರೇ. ರೀಸೆಂಟ್.
ಈಗೆಲ್ಲ ಮೊನ್ನೆ ಹಾಕೊಟ್ಟಂಗವ್ರೆ.
ಜಾನ್ವರಿ ಹಾಕಿದ್ದಾರೆ.
ಮುಂಚೆ ಇರ್ಲಿಲ್ಲ?
ಇಲ್ಲ, ಇತ್ತು, ಬಟ್ ಅದು ಚೆನ್ನಾಗಿರ್ಲಿಲ್ಲ.
ಕರೆಂಟ್ ಗಿರೆಂಟ್ ವ್ಯವಸ್ಥೆ ಎಲ್ಲ ಕರೆಕ್ಟ್ ಫ್ರೀ ಬರುತ್ತಾ?
ಎಲ್ಲ ಕರೆಕ್ಟ್ ಆಗಿದೆ.